ವಿವೇಕ ಚೂಡಾಮಣಿ ಸಂಚಿಕೆ 12. ಈ ವಿವೇಕ ಚೂಡಾಮಣಿಯ 12ನೇ ಶ್ಲೋಕವು ವೇದಾಂತದ ಅತ್ಯಂತ ಪ್ರಸಿದ್ಧವಾದ ರಜ್ಜು ಸರ್ಪ, ಹಗ್ಗ ಹಾವು ದೃಷ್ಟಾಂತವನ್ನು ನೀಡುವ ಮೂಲಕ ಕೇವಲ ವಿಚಾರದಿಂದ ಮಾತ್ರ ಸಂಸಾರ ದುಃಖವನ್ನು ಹೇಗೆ ಹೋಗಲಾಡಿಸಬಹುದು ಎಂದು ವಿವರಿಸುತ್ತದೆ. ಹಾವು ಅಥವಾ ಹಗ್ಗವು, ಹಾವು ಅಥವಾ ಹಗ್ಗವು ಎಂಬ ಪ್ರಶ್ನೆಯನ್ನು ಇಟ್ಟುಕೊಂಡು ಭ್ರಮೆ ಮತ್ತು ಸತ್ಯದ ಬಗ್ಗೆ ಈ ಶ್ಲೋಕವು ಮಾತಾಡುತ್ತದೆ. ಓಂ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯತ್ ಸರ್ವ ವಿಘ್ನೋಪಶಾಂತಹೇ. ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ಸಾಧಕರೇ, ಕಳೆದ ಸಂಚಿಕೆಯಲ್ಲಿ ನಾವು ಒಂದು ದೊಡ್ಡ ಸತ್ಯವನ್ನು ಅರಿತುಕೊಂಡೆವು. ಕರ್ಮದಿಂದ ಚಿತ್ತಶುದ್ಧಿಯಾಗುತ್ತದೆಯೇ ಹೊರತು ಜ್ಞಾನ ಸಿಗುವುದಿಲ್ಲ. ಜ್ಞಾನಕ್ಕೆ ಬೇಕಾಗಿರುವುದು ವಿಚಾರ. ಜ್ಞಾನಕ್ಕೆ ಬೇಕಾಗಿರುವುದು ವಿಚಾರ. ಇಂದು ಶಂಕರಾಚಾರ್ಯರು ಆ ವಿಚಾರ ಎಂದರೆ ಏನು, ಅದು ಹೇಗೆ ಕೆಲಸ ಮಾಡುತ್ತದೆ ಎಂಬುದನ್ನು ನಮಗೆ ಒಂದು ಅತ್ಯಂತ ಸರಳ ಮತ್ತು ಸುಂದರವಾದ ಉದಾಹರಣೆಯ ಮೂಲಕ ವಿವರಿಸುತ್ತಿದ್ದಾರೆ. ನಮ್ಮ ಜೀವನದ ಅನೇಕ ದುಃಖಗಳಿಗೆ ಕಾರಣವೇನು ಗೊತ್ತೇ? ಇಲ್ಲದ್ದು ಇದೆ ಎಂದು ನಾವು ನಂಬಿರುವುದು. ಇಲ್ಲದ್ದು ಇದೆ ಎಂದು ನಾವು ನಂಬಿರುವುದು. ನಮಗೆ ಯಾವುದೋ ಒಂದು ವಿಷಯದಲ್ಲಿ ಭಯವಾಗುತ್ತದೆ, ಆತಂಕವಾಗುತ್ತದೆ. ಆದರೆ ಆ ಆತಂಕಕ್ಕೆ ಕಾರಣವಾದ ವಸ್ತು ಅಲ್ಲಿ ನಿಜವಾಗಿಯೂ ಇದೆಯೇ ಎಂದು ನಾವು ವಿಚಾರ ಮಾಡುವುದಿಲ್ಲ. ನಮ್ಮ ಕಲ್ಪನೆಯೇ ನಮಗೆ ಶತ್ರುವಾಗಿರುತ್ತದೆ. ಬನ್ನಿ, ಭ್ರಮೆಯನ್ನು ಕಳೆದು ಸತ್ಯವನ್ನು ತೋರುವ ಈ ದಿವ್ಯ ಶ್ಲೋಕವನ್ನು ಪಠಿಸೋಣ. Samyagvicharatah Siddha ರಜ್ಜು ತತ್ವಾವಧಾರಣ ಭ್ರಾಂತೋದಿತ ಮಹಾಸರ್ಪ ಭಯ ದುಃಖ ವಿನಾಶಿನಿ. ಸರಿಯಾದ ವಿಚಾರ ಮಾಡುವುದರಿಂದ ಹಗ್ಗದ ನಿಜವಾದ ಸ್ವರೂಪವು ತಿಳಿಯುತ್ತದೆ. ಈ ತಿಳುವಳಿಕೆಯು ಭ್ರಮೆಯಿಂದ ಹುಟ್ಟಿದ ಹಾವಿನ ಭಯವನ್ನು ಮತ್ತು ಅದರಿಂದ ಉಂಟಾದ ದುಃಖವನ್ನು ಸಂಪೂರ್ಣವಾಗಿ ನಾಶ ಮಾಡುತ್ತದೆ. ವೇದಾಂತದಲ್ಲಿ ರಜ್ಜು ಸರ್ಪ ನ್ಯಾಯವು ಅತ್ಯಂತ ಶ್ರೇಷ್ಠವಾದುದು. ರಜ್ಜು ಅಂದ್ರೆ ಹಗ್ಗ, ಸರ್ಪ ಅಂದ್ರೆ ಹಾವು. ಈ ನ್ಯಾಯವು ತುಂಬಾ ಅಂದ್ರೆ ತುಂಬಾ ಶ್ರೇಷ್ಠವಾದುದು. ಶೃಂಗೇರಿ ಶ್ರೀಗಳು ಇದನ್ನು ಬಹಳ ಆಳವಾಗಿ ವಿವರಿಸುತ್ತಾರೆ. ಒಂದು ಸನ್ನಿವೇಶವನ್ನು ಕಲ್ಪಿಸಿಕೊಳ್ಳಿ. ಸಂಜೆ ಹೊತ್ತು ಮಂದ ಬೆಳಕಿದೆ. ಒಬ್ಬ ವ್ಯಕ್ತಿ ದಾರಿಯಲ್ಲಿ ಹೋಗುತ್ತಿದ್ದಾನೆ.
ದಾರಿಯಲ್ಲಿ ಒಂದು ಹಗ್ಗ ಬಿದ್ದಿದೆ, ಆದರೆ ಅಲ್ಲಿ ಕತ್ತಲೆಯೂ ಇದೆ, ಸ್ವಲ್ಪ ಬೆಳಕೂ ಇದೆ, ಸರಿಯಾಗಿ ಕಾಣಿಸುತ್ತಿಲ್ಲ. ಅವನು ಆ ಹಗ್ಗವನ್ನು ನೋಡಿ ತಕ್ಷಣ ಅಯ್ಯೋ ಹಾವು ಎಂದು ಕಿರುಚುತ್ತಾನೆ. ಈಗ ಗಮನಿಸಿ, ಅಲ್ಲಿ ಹಾವಿದೆಯೇ? ಇಲ್ಲ, ಇರುವುದು ಹಗ್ಗ ಮಾತ್ರ. ಆದರೆ ಅವನಿಗೆ ಹಾವು ಕಂಡಿದೆಯೇ? ಹೌದು, ಅವನ ಮನಸ್ಸಿನಲ್ಲಿ ಹಾವು ಸತ್ಯವಾಗಿದೆ. ಹಾವನ್ನು ಕಂಡ ತಕ್ಷಣ ಅವನ ಶರೀರದಲ್ಲಿ ಏನಾಗುತ್ತದೆ? ಹೃದಯ ಬಡಿತ ಹೆಚ್ಚಾಗುತ್ತದೆ, ಮೈ ಬೆವರುತ್ತದೆ, ಕೈಕಾಲು ನಡುಗುತ್ತವೆ. ಅವನು ಅಲ್ಲಿಂದ ಓಡಲು ಪ್ರಯತ್ನಿಸುತ್ತಾನೆ ಅಥವಾ ಹಾವನ್ನು ಹೊಡೆಯಲು ಕಲ್ಲು ಹುಡುಕುತ್ತಾನೆ. ಇಲ್ಲಿ ಹಾವೇ ಇಲ್ಲದಿದ್ದರೂ ಹಾವಿನಿಂದ ಬರುವ ಎಲ್ಲ ಭಯ ಮತ್ತು ದುಃಖ ಇವನಿಗೆ ಉಂಟಾಗಿದೆ. ಎಲ್ಲ ಭಯ ಮತ್ತು ದುಃಖ ಇವನಿಗೆ ಉಂಟಾಗಿದೆ. ಶೃಂಗೇರಿ ಮಹಾಸ್ವಾಮಿಗಳು ಹೇಳುತ್ತಾರೆ, ಸಂಸಾರವೂ ಅಷ್ಟೇ, ಆತ್ಮನು ಆನಂದಮಯನಾಗಿದ್ದರೂ ಅಜ್ಞಾನ ಎಂಬ ಮಂದ ಬೆಳಕಿನಲ್ಲಿ ನಾವು ನಮ್ಮನ್ನು ದೇಹ ಮನಸ್ಸು ಎಂದು ತಿಳಿದುಕೊಂಡು ಇಲ್ಲದ ದುಃಖವನ್ನು ಅನುಭವಿಸುತ್ತಿದ್ದೇವೆ. ಈಗ ಆ ವ್ಯಕ್ತಿಯ ಭಯ ಹೋಗುವುದು ಹೇಗೆ? ಅವನು ಹಾವಿಗೆ ನಮಸ್ಕಾರ ಮಾಡಿದರೆ ಭಯ ಹೋಗುತ್ತದೆಯೇ? ಇಲ್ಲ. ಅವನು ಹಾವಿನ ಮುಂದೆ ಕುಳಿತು ಭಜನೆ ಮಾಡಿದರೆ ಹಾವು ಹೋಗುತ್ತದೆಯೇ? ಇಲ್ಲ. ಅವನು ಹಾವನ್ನು ಬೈದರೆ ಪ್ರಯೋಜನವಿಲ್ಲ. ಆಗ ಅಲ್ಲಿಗೆ ಒಬ್ಬ ಮಿತ್ರ, ಒಬ್ಬ ಗುರು ಬರುತ್ತಾನೆ. ಅವನ ಕೈಯಲ್ಲಿ ಒಂದು ಟಾರ್ಚ್ ಲೈಟ್ ಇದೆ. ಮಿತ್ರ ಹೇಳುತ್ತಾನೆ, ಯಾಕೆ ಹೆದರುತ್ತೀಯ? ಅಲ್ಲಿ ಹಾವಿಲ್ಲ, ಸುಮ್ಮನೆ ನೋಡು. ಮಿತ್ರ ಆ ಹಗ್ಗದ ಮೇಲೆ ಟಾರ್ಚ್ ಬೆಳಕನ್ನ ಬಿಡುತ್ತಾನೆ. ಈಗ ಆ ವ್ಯಕ್ತಿ ಸಮ್ಯಗ್ವಿಚಾರ ಮಾಡುತ್ತಾನೆ, ಅಂದರೆ ಸರಿಯಾಗಿ ಗಮನಿಸಿ ನೋಡುತ್ತಾನೆ. ಬೆಳಕಿನಲ್ಲಿ ಅದು ಹಗ್ಗ ಎಂದು ಅವನಿಗೆ ಮನವರಿಕೆಯಾಗುತ್ತದೆ. ಶ್ಲೋಕ ಹೇಳುತ್ತದೆ, ರಜ್ಜು ತತ್ವ ಅವಧಾರಣ, ಹಗ್ಗದ ತತ್ವದ ನಿಶ್ಚಯವಾಯಿತು. ಯಾವ ಕ್ಷಣದಲ್ಲಿ ಅವನಿಗೆ ಅದು ಹಗ್ಗ ಎಂದು ತಿಳಿಯಿತೋ ಅದೇ ಕ್ಷಣದಲ್ಲಿ ಅವನ ಭಯ, ಅವನ ನಡುಕ, ಆತಂಕ ಎಲ್ಲವೂ ಮಾಯವಾಗುತ್ತದೆ. ಅವನು ನಿಟ್ಟುಸಿರು ಬಿಡುತ್ತಾನೆ. ಈ ಟಾರ್ಚ್ ಲೈಟ್ ಇದೆಯಲ್ಲ, ಅದೇ ವಿಚಾರ. ಗುರುಗಳು ನಮಗೆ ಉಪನಿಷತ್ತು ಎಂಬ ಬೆಳಕನ್ನು ನೀಡುತ್ತಾರೆ. ನಾವು ಆ ಬೆಳಕಿನಲ್ಲಿ ನಮ್ಮ ಜೀವನವನ್ನು ನೋಡಿದಾಗ, ಅಯ್ಯೋ, ನಾನು ಇಷ್ಟು ದಿನ ಇಲ್ಲದ ಸಂಸಾರಕ್ಕೆ ಹೆದರಿ ದುಃಖ ಪಡುತ್ತಿದ್ದೇನಲ್ಲ ಎಂಬ ಸತ್ಯ ತಿಳಿಯುತ್ತದೆ. ಶಂಕರಾಚಾರ್ಯರು ಇಲ್ಲಿ ಹಾವನ್ನು ಮಹಾಸರ್ಪ, ದೊಡ್ಡ ಹಾವು ಎನ್ನುತ್ತಾರೆ. ಏಕೆಂದರೆ ಸಂಸಾರವೆಂಬ ಹಾವು ಅಷ್ಟು ಸುಲಭವಾಗಿ ಬಿಡುವುದಿಲ್ಲ. ನಮ್ಮ ಸಂಸಾರದಲ್ಲಿ ನಮಗೆ ಕಾಡುವ ಹಾವುಗಳು ಯಾವುವು? ನನಗೆ ಅವಮಾನವಾಯಿತು ಎಂಬ ಹಾವು, ನನ್ನವರು ನನಗೆ ಮೋಸ ಮಾಡಿದರು ಎಂಬ ಹಾವು, ನನಗೆ ಕಾಯಿಲೆ ಬಂದಿದೆ, ನಾನು ಸಾಯುತ್ತೇನೆ ಎಂಬ ಹಾವು. ಈ ಹಾವುಗಳು ನಮಗೆ ಕಚ್ಚುತ್ತಿವೆ, ನೋವು ಕೊಡುತ್ತಿವೆ. ನಾವು ಈ ಹಾವಿಗೆ ಔಷಧಿ ಮಾಡುತ್ತಿದ್ದೇವೆ. ಆದರೆ ಶಂಕರರು ಹೇಳುತ್ತಾರೆ, ಅಪ್ಪ, ಮೊದಲು ಆ ಹಾವು ನಿಜವೋ ಎಂದು ವಿಚಾರ ಮಾಡು. ಶೃಂಗೇರಿ ಶ್ರೀಗಳ ವ್ಯಾಖ್ಯಾನದ ಒಂದು ಸಾರಾಂಶ ಇಲ್ಲಿದೆ. ಹಾವು ಎಲ್ಲಿಂದ ಬಂತು? ಅದು ಹಗ್ಗದ ಮೇಲೆಯೇ ಮೂಡಿತು. ಹಾಗೆಯೇ ಸಂಸಾರ ಎಲ್ಲಿಂದ ಬಂತು? ಅದು ಆತ್ಮನ ಮೇಲೆಯೇ ಮೂಡಿದೆ. ಹಗ್ಗ ತಿಳಿಯದಿದ್ದಾಗ ಹಾವು ಕಂಡಿತು, ಆತ್ಮ ತಿಳಿಯದಿದ್ದಾಗ ಸಂಸಾರ ಕಂಡಿದೆ. ಹಗ್ಗ ತಿಳಿಯದಿದ್ದಾಗ ಹಾವು ಕಂಡಿತು, ಆತ್ಮ ತಿಳಿಯದಿದ್ದಾಗ ಸಂಸಾರ ಕಂಡಿದೆ. ಹಗ್ಗ ತಿಳಿದಾಗ ಹಾವು ಮಾಯವಾಯಿತು, ಆತ್ಮ ತಿಳಿದಾಗ ಸಂಸಾರವೂ ಮಾಯವಾಗುತ್ತದೆ. ಈ ವಿಚಾರದಿಂದ ಸಿಗುವ ಫಲವೇನು? ಭಯ ದುಃಖ ವಿನಾಶಿನಿ. ಜಗತ್ತಿನಲ್ಲಿ ಭಯವಿಲ್ಲದವನು ಯಾರಾದರೂ ಇದ್ದಾರೆಯೇ? ಎಲ್ಲರಿಗೂ ಯಾವುದೋ ಒಂದು ಭಯ ಇದ್ದೇ ಇರುತ್ತದೆ. ಆದರೆ ಜ್ಞಾನಿಗೆ ಭಯವಿಲ್ಲ. ಏಕೆಂದರೆ ಅವನಿಗೆ ತಿಳಿದಿದೆ, ನಾನು ಸಾಯುವ ದೇಹವಲ್ಲ, ನಾನು ಶಾಶ್ವತವಾದ ಆತ್ಮ. ಒಂದು ವೇಳೆ ಆ ವ್ಯಕ್ತಿ ಟಾರ್ಚ್ ಲೈಟ್ ಆರಿಸಿದ ಮೇಲೆ ಮತ್ತೆ ಅದು ಹಾವು ಇರಬಹುದೇ ಎಂದು ಸಂಶಯಪಟ್ಟರೆ ಆಗ ಅವನ ಭಯ ಮತ್ತೆ ಶುರುವಾಗುತ್ತದೆ. ಅದಕ್ಕೆ ಶಂಕರಾಚಾರ್ಯರು ಅವಧಾರಣ ಎಂಬ ಪದ ಬಳಸಿದ್ದಾರೆ. ಅಂದರೆ ನಿಶ್ಚಯ. ಒಮ್ಮೆ ಅದು ಹಗ್ಗ ಎಂದು ತಿಳಿದ ಮೇಲೆ ಮತ್ತೆ ಹಾವು ಎಂದು ಭ್ರಮೆ ಬರಬಾರದು. ನಮ್ಮ ಸಾಧನೆಯೂ ಹಾಗೆಯೇ. ಪ್ರವಚನ ಕೇಳುವಾಗ ನಾನು ಬ್ರಹ್ಮ ಎಂದು ಅನ್ನಿಸುತ್ತದೆ. ಹೊರಗೆ ಹೋದ ತಕ್ಷಣ ಯಾರಾದರೂ ಬೈದರೆ ನಾನು ಅವಮಾನಿತ, ನನಗೆ ಅವಮಾನವಾಯಿತು ಎಂದು ಅಳುತ್ತೇವೆ. ಅಂದರೆ ನಮಗೆ ಸತ್ಯದ ನಿಶ್ಚಯವಾಗಿಲ್ಲ. ಸಮ್ಯಗ್ವಿಚಾರ ಎಂದರೆ ಕೇವಲ ಒಮ್ಮೆ ಮಾಡುವುದಲ್ಲ, ಆ ಸತ್ಯವು ನಮ್ಮ ರಕ್ತಗತವಾಗಬೇಕು. ಮಹಾಸ್ವಾಮಿಗಳು ಹೇಳುತ್ತಾರೆ, ವಿಚಾರವು ಬೆಂಕಿ ಇದ್ದಂತೆ. ಬೆಂಕಿ ಕಸವನ್ನು ಸುಡುವಂತೆ ವಿಚಾರವು ಅಜ್ಞಾನವನ್ನು ಸುಡುತ್ತದೆ. ಆದರೆ ಆ ಬೆಂಕಿ ಆರಿ ಹೋಗದಂತೆ ನೋಡಿಕೊಳ್ಳುವುದು ಸಾಧಕನ ಜವಾಬ್ದಾರಿ. ಆತ್ಮೀಯರೇ, ಇಂದಿನ ಸಂಚಿಕೆಯ ಸಂದೇಶ ಬಹಳ ಸರಳವಾಗಿದೆ, ಆದರೆ ಅತ್ಯಂತ ಪ್ರಭಾವಶಾಲಿಯಾಗಿದೆ. ನಿಮ್ಮ ಜೀವನದಲ್ಲಿ ಯಾವುದಾದರೂ ದೊಡ್ಡ ದುಃಖ ಅಥವಾ ಭಯ ಕಾಡುತ್ತಿದ್ದರೆ ಕೂಡಲೇ ವಿಚಾರ ಎಂಬ ಟಾರ್ಚ್ ಹಚ್ಚಿ, ಈ ದುಃಖ ಪಡುತ್ತಿರುವವನು ಯಾರು, ದೇಹಕ್ಕೋ ಅಥವಾ ಆತ್ಮಕ್ಕೋ ಇದು ಶಾಶ್ವತವೇ? ಈ ಪರಿಸ್ಥಿತಿ ಬಂದದ್ದು ಎಲ್ಲಿಂದ ಎಂದು ವಿಚಾರ ಮಾಡಿ. ನೀವು ವಿಚಾರ ಮಾಡುತ್ತಾ ಹೋದಂತೆ ಆ ದುಃಖವೆಂಬ ಹಾವು ನಿಧಾನವಾಗಿ ಕರಗಿ ಹಗ್ಗವಾಗಿ, ಅಂದರೆ ಆತ್ಮವಾಗಿ ಬದಲಾಗುತ್ತದೆ. ಯಾವಾಗ ನಾವು ಸತ್ಯವನ್ನು ಸರಿಯಾಗಿ ನೋಡುತ್ತೇವೆಯೋ ಆಗ ದುಃಖಕ್ಕೆ ಅಸ್ತಿತ್ವವೇ ಇರುವುದಿಲ್ಲ. ನಾವೆಲ್ಲರೂ ಸಮ್ಯಗ್ವಿಚಾರ ಎಂಬ ಆಯುಧವನ್ನು ಹಿಡಿಯೋಣ, ಭ್ರಮೆಯಿಂದ ಮುಕ್ತರಾಗೋಣ. ಆ ಸದ್ಗುರುಗಳು ನಮಗೆ ಆ ಜ್ಞಾನದ ಬೆಳಕನ್ನು ನೀಡಲಿ. ಮುಂದಿನ ಶ್ಲೋಕದಲ್ಲಿ ಇಂತಹ ವಿಚಾರವನ್ನು ಮಾಡಲು ಶಿಷ್ಯನಿಗೆ ಇರಬೇಕಾದ ಮಾನಸಿಕ ಸಿದ್ಧತೆಗಳೇನು ಎಂಬುದನ್ನು ನೋಡೋಣ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್.